ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, MTR jamun ಪ್ಯಾಕೆಟಿಂದ ಜಾಮೂನ್ನ ಎಷ್ಟು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂತಹ ರೀತಿಯಲ್ಲಿ ತುಂಬ ತುಂಬ ಚೆನ್ನಾಗಿ ಬರಬೇಕು. ಹಾಗೆಯೇ ಒಂದಿದ್ದು ಮೂರಷ್ಟಾಗಬೇಕು. ಆ ರೀತಿ ಸಾಫ್ಟಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಟ್ಟಿ ಗಟ್ಟಿ ಆಗುತ್ತೆ, ಒಡ್ಕೊಂಡು ಹೋಗುತ್ತಪ್ಪ, ಎಷ್ಟೇ ಯಾವ ರೀತಿ ಮಾಡಿದ್ರೂ ಒಡ್ಕೊಂಡು ಹೋಗುತ್ತೆ ಅಂತ ಚಿಂತೆ ಮಾಡ್ತಿದ್ದೀರಾ, ಖಂಡಿತ ಚಿಂತೆ ಬಿಡಿ. ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ನೋಡಿ MTR ಗುಲಾಬ್ ಜಾಮೂನ್ದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ 160 ಗ್ರಾಮ್ ಇದೆ ಇದು. ಇದಕ್ಕೆ 15 ಗ್ರಾಮ್ಸ್ ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾರೆ. ನೋಡಿ, MTR packet gulab ಜಾಮೂನ್ದು. ನೋಡಿ, ಇದನ್ನು ಯೂಸ್ ಮಾಡಿಕೊಂಡು ಎಷ್ಟು ಸಾಫ್ಟ್ ಅಂದರೆ ಅಷ್ಟು ಟೇಸ್ಟಿಯಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇದೇ ವಿಧಾನನ ಅನುಸರಿಸಿ ಮಾಡಿ, ನೀವು ಕೂಡ ತುಂಬಾ ಚೆನ್ನಾಗಿ ಮಾಡ್ತೀರಾ ಜಾಮೂನ್ನ. ನೋಡಿ, ಬಾಯಲ್ಲಿಟ್ಟರೆ ಹಾಗೆ ಕರಗಬೇಕು, ಸಾಫ್ಟಾಗಿರಬೇಕು ಮತ್ತು ತುಂಬ ಟೇಸ್ಟಿಯಾಗಿರಬೇಕು, ಒಡ್ಕೊಂಡು ಹೋಗಬಾರ್ದು. ಆ ರೀತಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದನ್ನೆಲ್ಲ ಗಂಟು ಗಂಟು ಇರುತ್ತಲ್ಲ, ಓಪನ್ ಮಾಡ್ಕೋಬೇಕು. ನೋಡಿ, ಹಾಲು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ಫ್ರಿಜ್ಜಲ್ಲಿರೋ ಹಾಲು ನಾನು ತೆಗೆದು 5 ನಿಮಿಷ ಆಯ್ತು ಅಷ್ಟೇ ಇಟ್ಟು, ಕಾಯಿಸ್ಕೊಂಡಿಲ್ಲ ನಾನು. ನೋಡಿ, ಸಮ ಪ್ರಮಾಣದಲ್ಲಿ ಹಾಲು ಮತ್ತು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ಹಾಲು ಹಾಕ್ಕೊಂಡಿದ್ದೀನಿ, 2 ಚಮಚದಷ್ಟು ಹಾಲು ಹಾಕ್ಕೊಂಡಿದ್ದೀನಿ ನೋಡಿ ನಾನಿವಾಗ. ನೋಡಿ, ಈ ಥರ ಹಾಲು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ಕೋಲ್ಡ್ ಇದೆ ಇನ್ನೂ ಆ್ಯಕ್ಚುಲಿ ಇದು. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಷ್ಟೇ ಪ್ರಮಾಣದಲ್ಲಿ ನೀರನ್ನ ಕೂಡ ಹಾಕ್ಕೊಳ್ಳಿ, ಒಂದೆರಡು ಚಮಚದಷ್ಟು ಹಾಕೊಂಡ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಸುರ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಖಂಡಿತ ನೀವು ಯಾವತ್ತೂ ತಿಂದಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸಾಫ್ಟು ದೊಡ್ಡ ದೊಡ್ಡ ಆಗುತ್ತೆ. ಒಂದು ಸೈಜ್ ನೀವು ಗೋಲಿಗಾದರೂ ತೊಗೊಂಡ್ರೆ ಮೂರಷ್ಟು ಸೈಜ್ ದೊಡ್ಡದಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಕೂಡ ನಾನು. ಎರಡು ಸರಿ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ತುಂಬ ಏನು ನಾದ್ಕೊಳ್ಳೋದು ಬೇಡ ಸ್ಟಾರ್ಟಿಂಗಲ್ಲಿ, ಸ್ವಲ್ಪ ಕಲಸ್ಬಿಟ್ಟು ಹಾಗೆಯೇ ಫುಲ್ ಹಿಟ್ಟು ಗಮ್ ಥರ ಆಗೋಷ್ಟು ಮಾತ್ರ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿ ನಾದ್ಕೋಬಾರ್ದು. ನೋಡಿ, ಈಗ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕೈಗೆಲ್ಲ ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿದೆಯಲ್ಲ, ಅದೆಲ್ಲ ಕ್ಲೀನಾಗಿ ಇದಕ್ಕೆ ಹಿಟ್ಟಿನಲ್ಲಿ ಮಿಕ್ಸ್ ಆಗಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇವಾಗ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡ್ಬಿಟ್ಟು ಕೈಗೆ ನಾದ್ಕೊಳ್ಳಿ. ತುಂಬ ಏನು ನಾದೋದು ಬೇಡ, ಒಂದು 30 ಸೆಕೆಂಡ್ಸ್ ಕೂಡ ನಾದೋದು ಬೇಡ. ಸ್ವಲ್ಪ ಕೈಯಲ್ಲಿರೋದೆಲ್ಲ ಹಿಟ್ಟಿನಲ್ಲಿ ಮೆತ್ಕೊಳ್ಳೋಷ್ಟು ನಾದ್ಕೊಂಡ್ರೆ ಸಾಕು. ಇವಾಗ ನೋಡಿ, ಈಗ ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಇಡೋಣ. ಹಾಗೆ ಅಷ್ಟರಲ್ಲಿ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈಗ ಸಕ್ಕರೆ ಪಾಕದ ಅಳತೆನ ಹೇಗೆ ಮಾಡ್ಕೋಬೇಕು ಅಂತ 175 ಗ್ರಾಮದು ಜಾಮೂನ್ದು ಪೌಡ್ರ್ ಇರೋದು. ನೋಡಿ, ಇದಕ್ಕೀಗ 1 kgದಲ್ಲಿ ನಾನು 800 ಗ್ರಾಮಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಅಳತೆ, ನಾನು ಈ ಪಾತ್ರೆಯಲ್ಲಿ ಅಳತೆ ಮಾಡಿ ತೋರಿಸಿದ್ದೀನಿ. ನೋಡಿ, ಅಷ್ಟಕ್ಕಿತ್ತು ಸಕ್ಕರೆ, ಅದೇ ಅಳತೆ ನೀರು ತೊಗೋಬೇಕಾಗುತ್ತೆ. ನೋಡಿ, ಅಷ್ಟೇ ನೀರು ತೊಗೊಂಡಿದ್ದೀನಿ. ಎರಡು ಸರಿ ಪ್ರಮಾಣದಲ್ಲೇ ತೊಗೋಬೇಕು. ಇನ್ನೊಂದು ಬೌಲಿಗೆ ಹಾಕ್ಬಿಟ್ಟು ಈಗ ಕುದಿಸ್ತಾ ಇದ್ದೀನಿ. 5ರಿಂದ 6 ನಿಮಿಷಗಳ ಕಾಲ ಕುದಿಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಕುದಿಬೇಕು. ನೋಡಿ, 4 ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ತೀನಿ. ಅಥವಾ ಎಸೆನ್ಸ್ ಯಾವುದಾದ್ರೂ ಇದ್ದರೆ ಬೇಕಾದರೆ ಒಂದೆರಡು ಡ್ರಾಪ್ ಹಾಕೋಬೋದು ಏಲಕ್ಕಿ ಬದಲಿಗೆ. 5ರಿಂದ 6 ನಿಮಿಷ ಕುದಿಸ್ಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ ನಾನು. ಈಗ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಸಾಮಾನ್ಯ ಅಡುಗೆಗೆಲ್ಲ ನಂದು ಅರಿಶಿನ ಪುಡಿ ಹಾಕೊಳ್ಳೋದು ರೂಢಿ ನನಗೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಲರ್ ಕೂಡ ಬಂದಿದೆ ನೋಡಿ. ಇದು ಸ್ವಲ್ಪ ಅಂಟಬೇಕಷ್ಟೇ, ಒಂದೆಳೆ ಎರಡೆಳೆ ಆ ಥರ ಪಾಕ ತೆಗಿಬಾರ್ದು ಜಾಮೂನಿಗೆ, ಚೆನ್ನಾಗಿ ಬರಲ್ಲ ಜಾಮೂನ್. ಆಮೇಲೆ ಸಾಫ್ಟು ಆಗಲ್ಲ, ಏನೂ ಆಗಲ್ಲ, ಹೇಗಿರುತ್ತೋ ಹಾಗೆ ಇದ್ಬಿಡುತ್ತೆ. ನೋಡಿ, ಈಗ ಏಲಕ್ಕಿ ಪುಡಿನ 4 ಏಲಕ್ಕಿದು ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಹಾಗೆ ಅಂಟಿದ್ರೆ ಸಾಕು, ಕೈಗೆ ಅಷ್ಟು ಪಾಕ ತಗೊಂಡ್ರೆ ಸಾಕು. ಅಂಟ್ತಿದೆ ಇವಾಗ. ಕೈಗೆ ಮುಟ್ಟಿದ್ರೆ ಹಿಂಗೆ ಅಂಟ್ಕೋಬೇಕು, ಅಂಟಬೇಕಷ್ಟೇ. ನೋಡಿ, ಈಗ ಪಾಕ ರೆಡಿ ಆಯಿತು, ಪಕ್ಕಕ್ಕೆ ಇಟ್ಟಿದ್ದೀನಿ. ಈಗ ಈ ಒಂದು ಜಾಮೂನ್ ಹಿಟ್ಟನ್ನು ಸ್ವಲ್ಪ ನಾದ್ಕೋಬೇಕು. ಈಗ ಒಂದು 30 ಸೆಕೆಂಡ್ಸ್ ನಾದ್ಕೊಳ್ಳಿ. ಸ್ಟಾರ್ಟಿಂಗ್ ಏನು ನಾದೋ ಅವಶ್ಯಕತೆ ಇರಲ್ಲ. ನೋಡಿ, ತುಪ್ಪ ಹಾಕೋಬಿಟ್ಟು ಉಂಡೆ ಮಾಡ್ಕೊಳ್ಳುವಾಗ ಸಾಮಾನ್ಯವಾಗಿ ನಾದಲೇಬೇಕದು, ಇಲ್ಲಾಂದರೆ ಉಂಡೆ ರೌಂಡ್ ರೌಂಡ್ ಬರಲ್ಲ, ಓಪನ್ ಓಪನ್ ಆಗಿಬಿಡುತ್ತೆ. ಹಾಗಾಗಿ ಹಿಟ್ಟನ್ನ ಜಾಸ್ತಿ ನಾದ್ಕೊಳ್ಳೋಕೆ ಹೋಗ್ಬಿಡಿ. ಈಗ ನೋಡಿ, ಉಂಡೆಗೆ ಹಿಟ್ಟು ತೊಗೋತೀವಲ್ಲ, ಅದನ್ನು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಉಂಡೆ ಮಾಡ್ಕೋಬೇಕು. ನೋಡಿ, ಒಂದೇ ಲೆವೆಲಿಗೆ ಮಾಡ್ಕೊಳ್ಳಿ ಉಂಡೆಗಳನ್ನ. ನೋಡಿ, ಸ್ವಲ್ಪನೂ ಓಪನ್ ಆಗಲ್ಲ, ಹಾಗೆಯೇ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು. ನೋಡಿ, ಚೆನ್ನಾಗಿ ನಾದ್ಕೋಬೇಕು. ತುಪ್ಪ ಹಚ್ಕೊಂಡು ಹಚ್ಕೊಂಡು ನಾನು ಮಾಡ್ಕೊಳ್ತೀನಿ. ತುಪ್ಪ ಇಲ್ಲಾಂದರೆ ಪರವಾಗಿಲ್ಲ, ಎಣ್ಣೆ ಸವರ್ಕೊಂಡು ನಾದ್ಕೋಬೋದು ನೀವು. ತುಪ್ಪನೇ ಆಗಬೇಕು ಅಂತ ಹೇಳಿನಿಲ್ಲ, ನಾನು ತುಪ್ಪ ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ನೋಡಿ, ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದೇ ಸೈಜ್ದು ಎಲ್ಲನೂ ಮಾಡಿದ್ದೀನಿ. ಒಂದು 20 ಜಾಮೂನ್ ಆಗಿದೆ. ಇನ್ನು ಸ್ವಲ್ಪ ಸಣ್ಣ ಸಣ್ಣ ಮಾಡಿಕೊಂಡ್ರೆ ಇನ್ನೊಂದು 3-4 ಬೇಕಾದ್ರೆ ಮಾಡ್ಕೋಬೋದು. ಇದು ತ್ರಿಬ್ಬಲ್ ತ್ರಿಬ್ಬಲ್ ಆಗುತ್ತೆ ನೋಡಿ ಬೇಕಾದರೆ. ಇದು ಪಾಕಕ್ಕೆ ಹಾಕಿದ ಮೇಲೆ ಈಗ ಎಣ್ಣೆ ಕರಿಯೋಣ, ಇದನ್ನೆಲ್ಲ ಜಾಮೂನ್ ಉಂಡೆಗಳನ್ನ ಕರಿಬೇಕಲ್ಲ, ಹಾಗಾಗಿ ರಿಫೈನ್ಡ್ ಆಯಿಲು ನಾನು ಆ್ಯಕ್ಚುಲಿ ಗೋಲ್ಡ್ ವಿನ್ನರ್ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಈಗ ನೋಡಿ, ಎಣ್ಣೆ ಕಾದಿದೆಯಾ ಅಂತ ನೋಡೋಕ್ಕೋಸ್ಕರ ಒಂದು ತುಣುಕು ಹಾಕಿದ್ದೀನಿ. ನೋಡಿ, ಇದು ಹಿಟ್ಟು ಇನ್ನು ಸ್ವಲ್ಪ ಕಾಯಬೇಕು. ನೋಡಿ, ಆಗಿದೆ. ಇವಾಗ ಫುಲ್ ಕುದಿಸ್ಕೊಬೇಡಿ ಎಣ್ಣೆನ, ಮೀಡಿಯಮಾಗಿ ಕಾಯ್ದಿರಲಿ. ಬ್ರೌನ್ ಕಲರ್ ಬರೋಷ್ಟು ಬೇಯಿಸ್ಕೋಬೇಕು. ಹಾಗೆಯೇ ಹೀಟ್ ಮಾತ್ರ ಲೋನಲ್ಲೇ ಇಟ್ಕೊಳ್ಳಿ, ಮೀಡಿಯಮಲ್ಲಿ ಇಟ್ಟರೂ ಕೂಡ ಸೀದೋಗ್ಬಿಡುತ್ತೆ. ನೋಡಿ, ತಿರುವು ಹಾಕಿ ತಿರುವು ಹಾಕಿ ಹೀಗೆ ಬೇಯಿಸ್ಕೋಬೇಕು. ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಮತ್ತು ಕಲರ್ ಕೂಡ ಬ್ರೌನ್ ಬರಬೇಕು. ಹಾಗಾಗಿ ನಿಧಾನವಾಗಿ ಉರಿಯಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಲೋ ಹೀಟಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ.
ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ, ಬ್ರೌನ್ ಕಲರ್ ಬರೋಷ್ಟು ಬೇಯಿಸ್ಕೋಬೇಕಾಗುತ್ತೆ. ಎಲ್ಲನೂ ಇದೇ ಥರ ಹಾಕ್ಕೊಂಡು ಬೇಯಿಸ್ಕೋಬೇಕು. ಫುಲ್ ರೋಸ್ಟ್ ಆದರೆ ಕಪ್ಪಾಗಿಬಿಡುತ್ತೆ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ ಇದು. ಒಂದೊಂದು ಸತಿ ಐದೈದೇ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಜಾಸ್ತಿ ಹಾಕಿದ್ರೂ ತೆಗಿಯೋಷ್ಟರಲ್ಲಿ ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದೇ ಸತಿ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, 5 ಅಥವಾ 6 ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬೇಯಿಸ್ತಾ ಇರುವಾಗಲೇ ಸ್ವಲ್ಪ ಸೈಜ್ ದೊಡ್ಡ ದೊಡ್ಡದಾಗ್ತಿದೆ, ಕಾಣಿಸ್ತಿದೆ ನಿಮಗೆ. ಇನ್ನು ಸಕ್ಕರೆ ಪಾಕಕ್ಕೆ ಹಾಕ್ಬಿಟ್ರಂತೂ ತುಂಬ ದೊಡ್ಡದಾಗುತ್ತೆ. ನೋಡಿ, ಈಗಲೇ ಡಬಲ್ ಡಬಲ್ ಆಗಿದೆ. ಸಕ್ಕರೆ ಪಾಕಕ್ಕೆ ಹಾಕಿದ ನಂತರ ಸಖತ್ ದೊಡ್ಡ ಸೈಜ್, ಬೇಕ್ರಿಯಲ್ಲೆಲ್ಲ ಮಾಡ್ತಾರಲ್ಲ ದೊಡ್ಡ ದೊಡ್ಡ ಜಾಮೂನು, ಅಷ್ಟು ಸೈಜ್ ಬರುತ್ತೆ ಇದು. ಈ ಥರನೇ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ. ನೋಡಿ, ಎಲ್ಲನೂ ಕರ್ದಿದ್ದಾಯಿತು. 20 ಜಾಮೂನ್ ಆಗಿದೆ ಆ್ಯಕ್ಚುಲಿ ಇದು. ನೋಡಿ, ಒಂದಾದರೂ ಓಪನ್ ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಶೇಪೆಲ್ಲ ಸಖತ್ತಾಗಿ ಕಲರ್ ಕೂಡ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಈಗ ಜಾಮೂನ್ ತಿಂದಮೇಲೆ ಗೊತ್ತಾಗುತ್ತೆ. ಈ ಥರ ಮಾಡಿಬಿಟ್ಟು ತಿನ್ನಬೇಕು, ಅವಾಗ ಗೊತ್ತಾಗುತ್ತೆ. ನಾನು ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ನೀವು ಮಾಡಿ ನೋಡಿ ಒಂದ್ಸತಿ ಗೊತ್ತಾಗುತ್ತೆ. ಹೀಗೆ ಮಾಡಿ ನೋಡಿ, ಇಷ್ಟು ಅಂಟಿದ್ರೆ ಸಾಕು. ಪಾಕ ಆರಿದೆ ಇವಾಗ. ತುಂಬ ಬಿಸಿ ಇರಬಾರ್ದು ಪಾಕ, ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು ಅಷ್ಟೇ. ಆವಾಗ ಹಾಕೋಬೇಕಾಗುತ್ತೆ. ನೋಡಿ, ಹಾಕ್ಬಿಟ್ಟು ಎಲ್ಲ ಒಳಗಡೆ ಪ್ರೆಸ್ ಮಾಡಬೇಕು. ಈಗ ನಾನೊಂದು ಅರ್ಧ ಗಂಟೆ ಹಾಗೆ ಇಡ್ತಾಯಿದ್ದೀನಿ ಮುಚ್ಚಿಬಿಟ್ಟು, ಇದ್ರದ್ದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಡ್ತಾಯಿದ್ದೀನಿ. ನೀವೊಂದು 2 ಅವರ್ಸ್ ಇಡಿ, ಯಾಕಂದರೆ ಪರ್ಫೆಕ್ಟಾಗಿ ಇದು ಪಾಕ ಎಲ್ಲ ಎಳ್ಕೊಂಡಿರುತ್ತೆ. ಸೈಜ್ ಅಂತೂ ಸಖತ್ ದೊಡ್ಡದಾಗಿರುತ್ತೆ. ನೋಡಿ, ಅರ್ಧ ಗಂಟೆ ಇಟ್ಟು ತೆಗೆದಿದ್ದೀನಿ ನಾನು. ಎಷ್ಟು ದೊಡ್ಡ ದೊಡ್ಡ ಸೈಜ್ ಆಗಿದೆ ನೋಡಿ, ನಿಮಗೆ ಕಾಣಿಸ್ತಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬೇಕು, ಅಷ್ಟು ಚೆನ್ನಾಗಿದೆ. ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದೇ ಥರ ಮಾಡ್ಕೊಳ್ಳಿ ನೀವು ಕೂಡ. ನೋಡಿ, ಇವಾಗ ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಒಂದಾದರೂ ಓಪನ್ ಆಗಿಲ್ಲ. ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಹಾಗೆಯೇ ತುಂಬ ಸಾಫ್ಟು, ಒಡ್ಕೊಂಡು ಹೋಗಲ್ಲ, ಸಾಫ್ಟ್ ಇರುತ್ತೆ. ಬಾಯಿಗಿಟ್ಟರೆ ಹಾಗೆ ಕರಗುತ್ತೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಆ ಜಾಮೂನ್ ನಿಜವಾಗ್ಲೂ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಆಗಿದೆ. ಈಗ ಅರ್ಧ ಗಂಟೆ ಅಷ್ಟೇ ನಾನೀಗ ಪಾಕದಲ್ಲಿ ಹಾಕಿ ಇಟ್ಟಿರೋದು. ಒಂದು 2 ಅವರ್ಸ್ ಇಟ್ಟರಂತೂ ಇನ್ನೂ ಚೆನ್ನಾಗಾಗುತ್ತೆ ಆ್ಯಕ್ಚುಲಿ ಇದು. ನೋಡಿ, ಎಷ್ಟು ದೊಡ್ಡ ದೊಡ್ಡಾಗಿದೆ. ಒಂದು 3-4ರಷ್ಟು ಸೈಜ್ ಆಗಿದೆ, ಅಷ್ಟು ದೊಡ್ಡದಾಗಿ ಬಂದಿದೆ ಜಾಮೂನು. ನೋಡಿದ್ರೆ ತಿನ್ಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಸಾಫ್ಟು. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಇಟ್ಟರೂ ಸಹ ಇದು ಒಡ್ಕೊಂಡು ಹೋಗಲ್ಲ, ಅಷ್ಟೇ ಪ್ರೆಸ್ ಆದಂಗೆ ಕಾಣಿಸುತ್ತೆ, ಅಷ್ಟು ಬಿಟ್ಟರೆ ಒಡ್ಕೊಂಡಂತೂ ಹೋಗಲ್ಲ ನೋಡಿ.
ವಾವ್, ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನಿಜ ಇಷ್ಟ ಆಗಲ್ಲ ಅಂತ ಯಾರೂ ಹೇಳಲ್ಲ, ಅಷ್ಟು ಚೆನ್ನಾಗಿದೆ. ಸುಮ್ಮನೆ ತಿಂತಾ ಇರ್ಬೇಕನ್ಸುತ್ತೆ, ಅಷ್ಟು ಸಾಫ್ಟ್. ನೋಡಿ ನೋಡಿ ಎಷ್ಟು ಸಾಫ್ಟ್ ಇದೆ. ಸಾಫ್ಟ್ ಸಾಫ್ಟ್ ಹಾಗೆ ಜ್ಯೂಸಿ ಜ್ಯೂಸಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ಜಾಮೂನು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಿಮಗೂ ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಎಲ್ಲ ನಾನೀಗ ಒಂದ್ರ ಮೇಲೆ ಒಂದು ಜೋಡಿಸಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ, ಸಾಫ್ಟ್ ಪ್ರೆಸ್ ಆಗಿದೆ, ಬಟ್ ಓಪನ್ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಜಾಮೂನು. ನೋಡೋಕ್ಕೂ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಬೇಕ್ರಿಯಲ್ಲಿ ಮಾಡಿರ್ತಾರಲ್ಲ ಅಷ್ಟು ದೊಡ್ಡ ದೊಡ್ಡ ಸೈಜ್ ಬಂದಿದೆ. ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.